ನನ್ನ ತಾಯವ್ವ ಜಗದ ಜನನಿ ನೀನವ್ವ, ಓ ನನ್ನ ಹಡದವ್ವ ಜಗದ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ. ಒಂಬತ್ತು ತಿಂಗಳು ನನಗ ಹೊತ್ತು ಎತ್ತು ಹಡದೆಯವ್ವ, ನನ್ನ ಹಡೆಯುವಾಗ ನಿನಗ ನೋವನೆಷ್ಟು ತಾಯವ್ವ. ಏ ಒಂಬತ್ತು ತಿಂಗಳು ನನಗ ಹೊತ್ತು ಎತ್ತು ಹಡದೆಯವ್ವ, ನನ್ನ ಹಡೆಯುವಾಗ ನಿನಗ ನೋವನೆಷ್ಟು ತಾಯವ್ವ. ಏ ಮುದ್ದಾಡೆ ನನಗ ಎದೆ ಹಲ ಉಣಸೆ, ಮುದ್ದಾಡೆ ನನಗ ಎದೆ ಹಲ ಉಣಸೆ, ಮುದ್ದಿನ ಗೆಳೆಯಂಗ ಸಾಕಿದೆಯವ್ವ. ಓ ನನ್ನ ತಾಯವ್ವ ಜಗದ ಜನನಿ ನೀವವ್ವ, ಓ ನನ್ನ ಹಡದವ್ವ ಜಗದ ಜನನಿ ನೀವವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ, ಭೂಮಿ ತೂಕದ ತಾಯಿ ನೀ ನನ್ನ
ಹಡದವ್ವ.
ಏ ನಾನು ಹುಟ್ಟಿದ ಮೇಲೆ ನನ್ನ ತಂದೆ ತೇರದ ನವ್ವ, ನನ್ನ ಮುಖವ ನೋಡಿ ನೀನು ದಿನಗಳನ್ನು ಕಳೆದೆಯವ್ವ. ಏ ನಾನು ಹುಟ್ಟಿದ ಮೇಲೆ ನನ್ನ ತಂದೆ ತೀರಿದ ನವ್ವ, ನನ್ನ ಮುಖವ ನೋಡಿ ನೀನು ದಿನಗಳನ್ನು ಕಳೆದೆಯವ್ವ. ಏ ತೊತ್ತು ಅನ್ನಕ ಹಗಲು ರಾತ್ರಿ, ತೊತ್ತು ಅನ್ನಕ ಹಗಲು ರಾತ್ರಿ, ದುಡದು ದುಡದು ಸಾಕಿದೆಯವ್ವ. ಓ ನನ್ನ ತಾಯವ್ವ ಜಗದ ಜನನಿ ನೀವವ್ವ, ಓ ನನ್ನ ಹಡದವ್ವ ಜಗದ ಜನ ನೀನವ್ವ.
ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ, ಭೂಮಿ ತೂಕದ ತಾಯಿ ನೀ ನನ್ನ
ನೀನಲ್ಲ ನೀನಲ್ಲ ಹಡದವ್ವ.
ಏ ಇದ್ದರ ಇರಬೇಕವ್ವ ನಿಮ್ಮಂತ ತಾಯವ್ವ, ಕುಂತರೋ ನಿಂತರೋ ನನಗ ಸದಾ ನಿಮ್ಮ ನೆನಪವ್ವ. ಏ ಇದ್ದರ ಇರಬೇಕವ್ವ ನಿಮ್ಮಂತ ಹಾಡದವ್ವ, ಕುಂತರೋ ನಿಂತರೋ ನನಗ ಸದಾ ನಿಮ್ಮ ನೆನಪವ್ವ. ಏ ತಾಯಿನ ಮೊದಲು ದೇವರು ಅನ್ನುವ, ತಾಯಿನ ಮೊದಲು ದೇವರು ಅನ್ನು ಗಾದೆ ಮಾತು ಸುಳ್ಳಲ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಓ ನನ್ನ ಹಡದವ್ವ, ಜಗದ ಜನನಿ ನೀವವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ, ಭೂಮಿ ತೂಕದ ತಾಯಿ ನೀ ನನ್ನ
ನೀನಲ್ಲ ನೀನಲ್ಲ ಹಡದವ್ವ.
ಏ ಕಾಣಬರದ ಎಲ್ಲ ಸುಖವ ನಿಮ್ಮಿಂದ ಕಂಡೇನವ್ವ, ಮಗಳ ಮಮತೆ ವೇಳೆಗೆ ಸ್ವರ್ಗವಾಸಿಯಾದವ್ವ.
ಸ್ವರ್ಗವಾಸಿ
ಏ ಕಾಣಬರದ ಎಲ್ಲ ಸುಖವ ನಿಮ್ಮಿಂದ ಕಂಡೇನವ್ವ, ಮಗನ ಮಮತೆ ವೇಳೆಗೆ ಸ್ವರ್ಗವಾಸಿಯಾದವ್ವ.
ಸ್ವರ್ಗವಾಸಿ
ಏ ತಳಕೆರೆ ಮಾಸ್ತಾರ ತಾಯಿನ ಕುರಿತು, ತಳಕೆರೆ ಮಾಸ್ತಾರ ತಾಯಿನ ಕುರಿತು ಅನುಭವದ ಪದ ಬರದಾನವ್ವ. ಓ ನನ್ನ ಹಡದವ್ವ, ಜಗದ ಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀವವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ, ನೀ ನನ್ನ ಹಡದವ್ವ.
ನೀನಲ್ಲ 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 ಹಡದವ್ವ, ನೀನಲ್ಲ ಹಡದವ್ವ.
ಅದಕ್ಕ ಬೀರೋಣ್ಣ ತಾಯಿ ತಂದೆ ಏನಂತದ ಬಾಳ ಹೆಚ್ಚಿನವ್ರು ಅದಾರ.
ಹೇಳ್ರಿವಾ.
ಅದಾರ ಅದಾರ್ಯವ.
ಅದಕ್ಕೆ ಹೆಣ್ಣಿಗೆ ಜಗದ ಕಣ್ಣು ಅಂದಾರ, ಭೂಮಿಗೆ ಹೋಲ್ಸ್ಯಾರ, ನೀರಿಗೆ ಹೋಲ್ಸ್ಯಾರ, ಅನ್ನಕ್ಕೂ ಹೋಲ್ಸ್ಯಾರ.
ಹೌದು.
ಎಲ್ಲದಕ್ಕಿನ್ನ ಹೆಣ್ಣು ಅನ್ನಂತದ ಬಾಳ ಹೆಚ್ಚಿಂದಾದ.
ಹೌದ್ರವ.
ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೊಜ್ಜಾಗುವಂಥದಿಲ್ಲ.
ಹೌದು ಹೌದು.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ಡಾ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ಹೌದು ಹೌದು.
ಅಣ್ಣ ಸತ್ತರೆ ಬಲಭುಜವು ಹೋದಂತೆ, ತಮ್ಮ ಸತ್ತರೆ ಎಡಭುಜವು ಹೋದಂತೆ.
ಹೌದು ಹೌದು.
ಅದೇ ಮನಿ ಒಳಗ ನಡೆಸಿಕೊಂಡು ಹೋಗುವಂತ ಮಡದಿ ಏನಾದರೂ ತೀರಿ ಹೋದರೆ, ಮನಿ ನಡೆಸಿಕೊಂಡು ಹೋಗುವಂತ ಹೆಂಡತಿ ಏನಾದರೂ ತೀರಿ ಹೋದರೆ ನಡುಮನೆಯ ಕಂಬ ಮುರಿದಂತೆ ಸರ್ವಜ್ಞ ಅಂತ ಹೇಳ್ತಾರೆ ಸರ್ವಜ್ಞ ಮೂರ್ತಿಗಳು.
ಹೌದು. ಏನಾಯ್ತು? ಹೌದು ಹೌದವ್ವ.
ಅದೇ ಒಂದು ವೇಳೆ ಗಂಡನ ಆಜ್ಞೆ ಒಳಗ ನಡಿಲಾರ್ದಂತ ಹೆಣ್ಣು ಮಗಳು ಏನಾದರೂ ತೀರಿ ಹೋದರೆ, ಗಂಡನ ಮಾತನ್ನ ಮೀರಿ ನಡೆಯುವಂತ ಹೆಂಡತಿ ಏನಾದರೂ ತೀರಿ ಹೋದರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ ಅಂತ ಹೇಳ್ತಾರ.
ಅದೇನಾಗ್ತದ? ಹೌದು. ಹೌದು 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 ಹೌದು.
ಅದಕ್ಕ ಬಾಳ್ ಹೇಳಿ.
ಹಾ.